ನನ್ನ ತುಂಬ ಚೆನ್ನಾಗಿ ಕ್ರಿಟಿಸೈಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕ್ರಿಟಿಕ್ ಮಾಡ್ತಾರೆ.
ಓಕೆ.
ದಪ್ಪ ಆಗಿದೆಯಾ, ಕರೆಕ್ಟಾಗಿ ನೋಡು, ಹೇರ್ ಸ್ಟೈಲ್ ಕರೆಕ್ಟಾಗಿಲ್ಲ, ನೀನು ಹಾಕಿದ ಕಲರ್ ಸರಿ ಇಲ್ಲ, ಇದನ್ನು ಹೇಳ್ಬೋದೇ ಒಟ್ಟು ನನ್ನ ಕೆರಿಯರ್ಗೆ ಯಾವುದೇ ಥರದ್ದು ಒಂದು ಪ್ರಾಬ್ಲಮ್ ಕೂಡ ಮಾಡಲ್ಲ.
ಹಾಂ ಹಾಂ ಹಾಂ
ತುಂಬ ಓಪನ್ ಮೈಂಡೆಡ್. ಇಂಡಸ್ಟ್ರೀಲಿ ನಾವು ಯಾರ ಜೊತೆನೋ ಇದ್ದಾಗ ಏನೋ ಒಂದಾದಾಗ ಕೆಲವೊಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಬರೋದಿರುತ್ತೆ.
ಕರೆಕ್ಟು.
ಅದು ಯಾವುದನ್ನೂ ತಲೆ ಕೆಡಿಸ್ಕೊಂಡೆ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು, ಮನೇಲಿ ದೊಡ್ಡ ಸಪೋರ್ಟ್ ಯಾವುದು ಅಂದರೆ ಏನೂ ಕೇಳದೇ ಇರೋದು. ಏನೂ ಕೇಳದೆ ನನ್ನನ್ನು ಪಾಡಿಗೆ ನನ್ನ ಬಿಡೋದೇ ದೊಡ್ಡ ಸಪೋರ್ಟ್ ಇದು.
ಬಟ್ ತಪ್ಪು ಅರ್ಥ ಮಾಡ್ಕೊಳ್ಳೋದೇ ಇರೋದು, ಅನ್ನಿಸ್ತಾ ಕೇಳ್ಬಿಟ್ಟು ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗೋದು.
ತಪ್ಪರ್ಥ ಮಾಡಿಕೊಂಡೆ ಅನ್ನಿಸ್ದಾಗ ಅಲ್ಲಲ್ಲೇ ಕ್ಲಾರಿಟಿ ಮಾಡಿಕೊಂಡು, ನನ್ನ ಇಡೀ ಫ್ಯಾಮಿಲಿನೇ ಸಿನಿಮಾ ಆಗಿರೋದ್ರಿಂದ ಈ ಓಪನ್ ಮೈಂಡ್ ಎಲ್ಲರಿಗೂ ಇದೆ.
ಹಾಂ,
ಹಾಗಾಗಿ ನಮ್ಮಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ.
ಈ ನಿಮಗೆ ಟೈಮಲ್ಲಿತ್ತು ಲವ್ ಮಾಡೋಕ್ಕೆ?
<laughs>
ಈ ಜರ್ನಿ ಟೈಮಲ್ಲಿತ್ತು ಲವ್ ಮಾಡಕ್ಕೆ ನಿಮ್ಮನ್ನು ನಿಮಗೆ?
ಅಂದರೆ ಅಗೇನ್ ನಾವು ಮನುಷ್ಯರಲ್ವಾ, ಇದಿಷ್ಟು ಫ್ರಸ್ಟ್ರೇಷನ್ ಹೇಳ್ಕೊಳಕ್ಕೆ ಒಂದು ಜೀವ ಬೇಕಾಗತ್ತೆ.
ಓಕೆ, ಎಲ್ಲಿ ಹೆಂಗೆ ಮೀಟ್ ಅದು? ಅಂದರೆ ಒಬ್ಬ ಆರ್ಟಿಸ್ಟು, ಒಬ್ಬ ಕಲಾವಿದ, ಇದನ್ನ ಗೊತ್ತಿಲ್ಲದೆ ಇರೋ ಯಾರೋ ಒಬ್ರು ಸಾಫ್ಟ್ವೇರ್ಲಿರೋರು
ಇದೊಂದು ತುಂಬ ದೊಡ್ಡ ಜರ್ನಿ. ಇದನ್ನು ನಾನು ಯಾವ ರೀತಿ ಹೇಳ್ಬೇಕು ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಇದ್ದೀವಿ.
ಅಲ್ಲ,
ಹಂಗೆ ನೋಡೋಕೋದ್ರೆ ನನಗೆ 2009ಇಂದ ಗೊತ್ತು.
ಅದು ಹೆಂಗೆ ಸ್ಪಾರ್ಕ್ ಎಲ್ಲಿ ಅದೆಲ್ಲ ನೋಡ್ಬೇಕಲ್ಲ.
2009ರಲ್ಲಿ ನಾನು ಕಾಲೇಜಲ್ಲಿ ನೋಡಿದ್ದು ನಾನು.